ನೇಗಿಲ ಹಿಡಿದ ಹೊಲಗಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ದೇವಿಯ ಪೂಜೆಯು ಕರ್ಮವೇ ಹೊಸದ ಸಾಧನವು. ಭಕ್ತರೊಳನ್ನ ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ರಾಜ್ಯ ಖಂಡಿಸಲಿ ರಾಜ್ಯಗಳಲ್ಲಿ ಆಗಲಿ ಸತ್ಪುಣ್ಯ ಕೂಟಗಳು. ರಾಜ್ಯಗಳು ರಾಜ್ಯಗಳಲ್ಲಿ ಆಗಲಿ ಸತ್ಪುಣ್ಯ ಕೂಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿಟ್ಟುವುದ ನಮಗೆ ಪೂಜೆಯಿಲ್ಲ. ಬಿಟ್ಟುವುದ ನಮಗೆ ಪೂಜೆಯಿಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಹಣವನ್ನು ಬೆಳೆಸದೆ ದುಡಿಯುವನು ನಮ ಕಾಯಕವೇ. ನೇಗಿಲ ಗುಣಗಳು ತನಗಿದೆ ಚಂದ. ನೇಗಿಲ ಗುಣಗಳು ತನಗಿದೆ ಚಂದ, ನೇಗಿಲ ನೇಗಿಲ ನಿಂತಿದೆ ಧರ್ಮ. ನೇಗಿಲ ನೇಗಿಲ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ.
ಇದು ಯಾವ ರೀತಿ ಮಾಡಿದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಯಾವ ರೀತಿ ದ್ವಿಗುಣವಾಯಿತು, ಇದು ಹೆಂಗ ಬೆಂಬಲ ಬೆಲೆ, ಏನು ಎಂ ಎಸ್ ಪಿ ಅಂದ್ರೆ ಏನು? ಇದು ನಮ್ಮ ರಾಜ್ಯದ ಎಲ್ಲಾ ಪಕ್ಷದ ಶಾಸಕರಿಗೆ ಮತ್ತು ರಾಜ್ಯದ ಎಲ್ಲಾ ಪಕ್ಷದ ಸಂಸದರಿಗೆ ಏನು ಜ್ಞಾನ ಐತೆ ಇಲ್ಲೋ, ಈ ಮುಖ್ಯಮಂತ್ರಿಗಳ ಜ್ಞಾನ ಐತೆ ಇಲ್ಲೋ, ಪ್ರಧಾನಮಂತ್ರಿ ಜ್ಞಾನ ಐತೆ ಇಲ್ಲೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅದನ್ನ ಸವಿಸ್ತಾರವಾಗಿ ಹೇಳಿದೆ. ಯಾಕಂದ್ರೆ ನಮ್ಮನ್ನ ಪ್ರಾಸ್ತಾವಿಕ ನುಡಿ ಅಂತ ಕೊಟ್ಟರೆ ಅದಕ್ಕೆ ಜಿಲ್ಲಾಧ್ಯಕ್ಷರು ಅಂತ ಹೇಳಿ ನಾವು ರಾಜ್ಯ ಮಟ್ಟದಲ್ಲೆಲ್ಲ ಸವಿಸ್ತಾರವಾಗಿ ಮಾತಾಡ್ತೀವಿ, ಹೌದಲ್ರಿ? ಹಾಗಾಗಿ ಸ್ವಲ್ಪ ಕೆಲವೊಂದು ಪಾಯಿಂಟ್ಸ್ ನಾವು ಹೇಳ್ಬೇಕು. ಯಾಕಂದ್ರೆ ಯಾಕೆ ಅರವತ್ತೈದರಲ್ಲಿ ಸ್ಥಾಪಿತವಾದ ವಿಕೇಂದ್ರೀಕೃತ ಸಂಸ್ಥೆ ಇದು ಖರೀದಿ ಕೇಂದ್ರ ಖರೀದಿದಾರರ ಶೋಷಣೆಯಿಂದ ರೈತರು ಹೊರಬರ ಹೊರಬರಬೇಕಂತೇಳಿ ಮಾರುಕಟ್ಟೆ ತಯಾರಾಯಿತು ಯಾವಾಗ ಬ್ರಿಟಿಷ್ ಸರ್ಕಾರದಲ್ಲಿ, ಎ ಪಿ ಎಂ ಸಿ ಹತ್ತೊಂಬತ್ತು ಅರವತ್ತೈದರಲ್ಲಿ. ಇದು ನಮ್ಮ ಸರ್ಕಾರದಿಂದ. ಈ ಎಂ ಎಸ್ ಪಿ ಅಂತೀವಲ್ಲ, ಎಂ ಎಸ್ ಪಿ ನಿರ್ಧರಿಸುವರು ಹೇಗೆ? ಎಲ್ಲರೂ ಬೆಂಬಲ ಬೆಲೆ ಕೊಡಿ, ಬೆಂಬಲ ಬೆಲೆ ಕೊಡಿ, ಯೋಗ್ಯ ಬೆಲೆ ಕೊಡ್ತೀವಿ. ಯೋಗ್ಯ ಬೆಲೆ ಕೊಡಬೇಕು, ಬೆಂಬಲ ಬೆಲೆ ಕೊಡಬೇಕು ನಾವು ಹಾಕ್ತೀವಿ. ಸೌಂಡ್ ಜಾಸ್ತಿ ಕೇಳ್ತಿಲ್ಲ. ನಿಗದಿಪಡಿಸ್ತಾರೆ ಅಂತ ಒಂದು ಕಾನೂನು ಇದೆ. ಯಾವ ಆಧಾರದಲ್ಲಿ ಎಂ ಎಸ್ ಪಿ ನಿಗದಿಪಡಿಸಬೇಕು? ಎರಡು ಸಾವಿರದ ಎರಡರಲ್ಲಿ ದೀರ್ಘಕಾಲೀನ ದಾಖಲಾ ಕಾರ್ಯನೀತಿ ಸಮಿತಿಯನ್ನು ರಚಿಸಲಾಯಿತು. ಅರ್ಥವಿಜ್ಞಾನಿಯಾದ ಅಜಿತ್ ಸೇನ್ ಇವರು ಇದರ ಮುಖ್ಯಸ್ಥರಾಗಿದ್ದರು. ಎರಡ್ ಸಾವಿರದ ಎರಡರಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ. ಈ ಬೆಂಬಲ ಬೆಲೆ ರೈತ ಆತ್ಮಹತ್ಯೆ ವಿಚಾರ ಇದಕ್ಕೆ ಏನಾದ್ರು ಒಂದು ಮಾಡ್ಬೇಕಂತ ಒಂದು ರಚನೆ ಮಾಡಿದ್ರು. ಯಾವುದಿದೆ ಬೆಂಬಲ ಬೆಲೆ ಶಾರ್ಟ್ ಎಂ ಎಸ್ ಪಿ ಅಂತಲ್ಲ, ಇದನ್ನ ಆಧರಿಸಿ ಅವ್ರು ಏನ್ ಹೇಳಿದ್ರು, ಅಜಿತ್ ಸೇನ್ ಅವರು ಮುಖ್ಯಸ್ಥರಾಗಿದ್ದರು. ಅವ್ರು ಏನ್ ಹೇಳಿದ್ರು, ಎಂ ಎಸ್ ಪಿ ಸೀಟು ಉತ್ಪಾದನಾ ವೆಚ್ಚವನ್ನು ಆಧರಿಸಿರಬೇಕು ಎಂದಿದ್ರು. ಸೀಟು ಉತ್ಪಾದನೆ ವೆಚ್ಚ ಅಂದ್ರೆ ಏನು? ಸಿ ಟು ಪ್ಲಸ್ ಫಿಫ್ಟಿ ಅಂದ್ರೆ ಸಾಕು ಆಗ್ತದೆ, ಫಿಫ್ಟಿ ಆಗ್ತದೆ, ಫಿಫ್ಟಿ. ಇದು ಸಿ ಟು ಅಂತಂದ್ರೆ ಉತ್ಪಾದನಾ ವೆಚ್ಚ ವೆಚ್ಚದಲ್ಲಿ ಎ ಟು ಮತ್ತು.
ಸ್ವಲ್ಪ ಆಲೋಚನೆ ಮಾಡ್ರಿ. ನಮ್ಮ ಡ್ಯಾಮ್ ಬಗ್ಗೆ ನಾವು ಚಿಂತೆ ಮಾಡ್ರಿ. ಈ ವಿಷಯದ ಬಗ್ಗೆ ಎಲ್ಲ ನಾವು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಹೋರಾಡಿದ್ರೆ ನಮ್ಮ ಡ್ಯಾಮ್ ಎಲ್ಲ ಸುತ್ತಾಗ್ತದೆ. ನಮ್ಮ ಡ್ಯಾಮ್ ಬಂದೋಬಸ್ತ್ ಆಗುತ್ತೆ. ನಮ್ಮ ಡ್ಯಾಮ್ ಗಟ್ಟಿಯಾಗಿದ್ರೆ ನಮ್ಮ ಬಾಳೆ ಗಟ್ಟಿಯಾಗಿರುತ್ತೆ, ಹೌದಲ್ಲ? ನಮ್ಮ ಡ್ಯಾಮ್ ಎಷ್ಟು ಗಟ್ಟಿಯಾಗಿರ್ತದೆ, ನಮ್ಮ ಬಾಳೆ ಅಷ್ಟು ಗಟ್ಟಿಯಾಗಿರ್ತದೆ. ಇದನ್ನ ಕಾಪಾಡುವ ಜವಾಬ್ದಾರಿ ನಮ್ಮೆಲ್ಲರಿದೆ.
ನೋಡಿ, ಏನಿದೆ ಅಂದ್ರೆ ಈ ವರ್ಷ ಎಲ್ಲ ನಿಲ್ಲಿಸ್ತಾರಂತೆ. ಯಾಕಂದ್ರೆ ಹೇಳ್ಬಿಟ್ರು ನಮಗೆ ವ್ಯಾಪಾರದಿಂದ.
ಹೋರಾಟ ಮಾಡೋರು ಹೋರಾಟ ಮಾಡ್ತಾ ಇರ್ತಾರೆ. ಸುಮ್ಮನೆ ಕಾಟಾಚಾರಕ್ಕೆ ಹೋರಾಟ ಮಾಡಿ ರಾಜಕೀಯದವ್ರ ಜೊತೆ ಆಮೇಲೆ ಅಧಿಕಾರದ ಜೊತೆ ಹೊಂದಾಣಿಕೆಯಾಗಿ ತಮ್ಮ ಬೇಡಿಕೆ ಇಸ್ಕೊಂಡು ರೈತ ಸಂಘವನ್ನ ಮೂಲೆಗೆ ಹೋಗ್ತಕ್ಕಂಥ ಕೆಲಸಗಳು ಈ ರಾಜ್ಯದಲ್ಲಿ ನಡೀತಾ ಇದೆ. ಈಗೆಲ್ಲ ಆಗಿಂದ ನಡೀತಾ ಇದೆ. ಸೊ ಹಾಗಾಗಿ ನಮ್ಮ ಅಪ್ಪ ನನ್ನ ಹಸುನಾಗಿ ಹಾಕ್ತಿರ್ಲಿಲ್ಲ. ನಾನು ಏಳು ಎಂಟನೇ ತರಗತಿಯಲ್ಲಿದ್ದೆ. ನಮ್ಮ ಅಪ್ಪ ಯಾವತ್ತೂ ಹಸುನಾಗಿ ಹಾಕ್ತಿರ್ಲಿಲ್ಲ. ನಮ್ಮ ಅಪ್ಪ ರಾಜಕೀಯ ಆಗ ಅಣ್ಣವ್ರು ಹೇಳಿದಾಗ ಸಂಘಟನೆ ಮಾಡೋದಾಗೋದಿಲ್ಲ, ನಮ್ಮ ಮನೆಯಲ್ಲಿ ರಾಜಕಾರಣಿ ಆಗಬೇಕು. ರಾಜಕಾರಣಿಗಳಾದ್ರೆ ಮಾತ್ರ ನಾವೇನಾದ್ರೂ ಸಾಧಿಸಲಿಕ್ಕೆ ಸಾಧ್ಯ. ನಮ್ಮ ಅಪ್ಪರು ಕಾಂಗ್ರೆಸ್ ಟಿಕೆಟ್ ಕೇಳಕ್ ಬಂದ್ರು. ನೀನು ಇದಕ್ಕೆ ಏನೈತಪ್ಪ ಅಂತ ಕೇಳಿದ್ರು. ನಾನು ಅದಕ್ಕೆ ಹಸಿರು.
ಫಸ್ಟ್ ಅಧಿಕಾರ ಬರೋದ್ನಾಗೆ ದೇಶದ ಪ್ರಧಾನಮಂತ್ರಿ ಹೇಳಿದ್ರು, ಗೊತ್ತ ನಿಮ್ಗೆಲ್ಲ? ಗೊತ್ತಿಲ್ಲ? ಹೇಳಿದ್ರು. ಇವತ್ತಿಗೆ ಮೂರನೇ ಸಲ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಈ ದೇಶದ ಪ್ರಧಾನಮಂತ್ರಿ ಸುಳ್ಳು ಹೇಳಿ ಇವತ್ತಿನವರೆಗೆ ಆ ಕಾಯ್ದೆ ಜಾರಿಗೆ ತಂದಿಲ್ಲ. ನಾವೆಲ್ಲ ಆ ಸರ್ಕಾರದವರು ಒತ್ತಾಯ ಮಾಡಿ ಇವೆಲ್ಲ ತರಬೇಕಾಗ್ತದೆ. ಊರಾಗ ಕೂಡ ನಮ್ಮ ಅಂತ ಬಿಜೆಪಿ ಮಾಡ್ಬಿಡ್ತಾರೆ, ಅವ್ರಿಗೂ ಕೂಡ ಹೇಳ್ಬೇಕ. ಬರೀ ಕಾಂಗ್ರೆಸ್ ಹೋಗ್ಬೇಕು ಅಂತ ಹೇಳೋದಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿ ಪುಣ್ಯಾತ್ಮ ಸುಳ್ಳು ಹೇಳೋ ಆ ಸ್ವಾಮಿನಾಥನ್ ಒಂದು ಜಾತಿ ಮಾಡಿರಂತ ಇರ್ತಕ್ಕಂಥ ಜನರಿಗೆ ಅವ್ರಿಗೂ ಆಗ್ಬೇಕು, ಈ ಕಾಂಗ್ರೆಸ್ನವ್ರಿಗೆ ಆಗ್ಬೇಕು. ಸಿದ್ದರಾಮಯ್ಯ ಕೂಡ ಹೇಳಿ ಭೂ ಸುಧಾರಣೆ ಕಾಯ್ದೆಯನ್ನ ನಾನು ಬಂದ ತಕ್ಷಣ ಎ ಪಿ ಎಂ ಸಿ ಭೂ ಸುಧಾರಣೆ ಕಾಯ್ದೆಗಳನ್ನ ವಾಪಸ್ ಪಡಿತೀವಿ ಅಂತ ಹೇಳೋ. ಇಲ್ಲಿವರೆಗೆ ಇವತ್ತ ಸಾಕಷ್ಟು ನಮ್ಮ ಬೆಳಗಾವಿ, ತುಮಕೂರ, ಬಹಳಷ್ಟು ಒಂದು ಏಳೆಂಟು ಜಿಲ್ಲೆ ಒಳಗ ಪ್ರೈವೇಟ್ ಬಾಜಿ ಮಾರ್ಕೆಟ್ಗಳು ಇವತ್ತ ನಡೆಯತ್ತವ. Government A P M C ಸಂಪೂರ್ಣ ಜೀರೋ ಮಾಡಿರ್ತಾರೆ. ಆಮೇಲೆ ಬೆಳಗಾವದಾಗ ಸುಮಾರು ಒಂದು ನೂರು ಎಕರೆ government A P M C private ಹತ್ತಿಪ್ಪತ್ತು ಎಕರೆದಾಗಿ ಕಟ್ಟಿ ಅದನ್ನ ಪ್ರೈವೇಟ್ ನಡೆದೈತಿ. ಎ ಪಿ ಎಂ ಸಿ ಎಲ್ಲ ಜೀರೋ ಆಗಿ ತಮ್ಮ ಆಸ್ತಿಯನ್ನ ಸರ್ಕಾರ ಉಳಿಸ್ಕೊಳಕ ಇವ್ರು ಯಾರು ಪ್ರಯತ್ನ ಮಾಡುವ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ರೈತರ ಕಲ್ಯಾಣ ಆಗ್ತಕ್ಕಂಥ ಆಸ್ತಿ. ಇವತ್ತು ನೋಡಿ ನಮ್ಮ ಚಿಕ್ಕೋಡಿ ಒಳಗ ನಾವು ಫೇಸ್ಬುಕ್ ನೋಡಿರ್ಬೇಕು, ಅಲ್ಲಿ ಆ ಪುರಸಭೆ ಒಳಗ ಅಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ರೊಳಗ ಅಲ್ಲಿ ರೈತರ ಕಾಯಿಪಲ್ಲೆ ತರೋದಾಗ್ಲಿ, ಅಲ್ಲಿ ಕೂತ್ ಕೆಲಸ ಇದನ್ನ ಮಾಡ್ತಕ್ಕಂಥವ್ರಿಗೆ ಐವತ್ತೈದು ರೂಪಾಯಿ ಜಕಾತಿ ವಸೂಲಿ ಮಾಡಿ ದಿವಸ ಲಕ್ಷಾಂತರ ಲೂಟಿ ಮಾಡ್ತಕ್ಕಂಥದ್ದು. ಅವ್ರಿಗೇನು ಕೂಡ ವ್ಯವಸ್ಥೆ ಇಲ್ಲ. ಐದು ರೂಪಾಯಿ ತಗೋದು, ಹತ್ತು ರೂಪಾಯಿ ತಗೋದು, ಹೋಗಿ ಆ ಬ್ರಿಟಿಷರ್ಗಿಂತ ಹೆಚ್ಚ ವಸೂಲಿ ಮಾಡ್ತಕ್ಕಂಥ ಚಟುವಟಿಕೆ. ಇವಾಗ ಸಂಘಟನೆ ಹೋಗಿ ವಿರೋಧ ಮಾಡಿದ್ವಿ, ಎಲ್ಲ ಮುಖಂಡರು ವಿರೋಧ ಮಾಡಿ ನಿಂತು ಅದು ಬೇರೆ. ಇದು ನಾವೆಲ್ಲ ಮಾಡೋದಲ್ಲ, ಯಾಕಂದ್ರೆ ಸರ್ಕಾರ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವು ಜವಾಬ್ದಾರಿ ಕೊಡೋದು.
ಯಾಕೆ ಕೊಟ್ಟರು? ಇವ್ರೆಲ್ಲ ಕೆಲಸ ಮಾಡ್ಬೇಕು, ನಮ್ಮೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅದೊಂದು ಅಧಿಕಾರನ ಇವತ್ತ ಅಂಬೇಡ್ಕರ್ ಅವರು, ಗಾಂಧೀಜಿ ಬಹಳಷ್ಟು ಸಾವಿರಾರು ಜನ ತಮ್ಮ ಜೀವ ಜೀವ ಬಲಿದಾನ ಮಾಡಿ ನಮ್ಗೆ ಸ್ವತಂತ್ರ ಸಿಕ್ತು. ಸ್ವತಂತ್ರ ಸಿಕ್ಕರು ಸಿಕ್ಕತ್ತೆ ಯಾರಿಗೆ? ಇವ್ರಿಗೆ ಅಡ್ಡ ಸಿಕ್ಕತ್ತೆ. ಏನ್ ಹೇಳಿದೆ? ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇವ್ರು ಬಿಟ್ರೆ ಅಧಿಕಾರ ಯಾರಿಗೂ ಸ್ವತಂತ್ರ ಸರಿಯಾಗಿ ಸಿಕ್ಕಿಲ್ಲ. ಅದಕ್ಕೆ ಅದನ್ನು ಪಡ್ಕೋಬೇಕಾಗಿತ್ತು. ನಾವು ಕೂಡ ಇಷ್ಟ ಬಹುಸಂಖ್ಯಾತರಿಂದ ನಮ್ಮ ಮೊದಲು ನಾವು ಎಂದೂ ಚಿಂತೆ ಮಾಡಲಿಲ್ಲ. ನಾವು ಪದೇ ಪದೇ ನೋಡುದು ನಮ್ಮ ಮುಖ ನೋಡುದು. ಇವತ್ತು ಸುಮಾರು ಹತ್ತಿಪ್ಪತ್ತು ಜಿಲ್ಲೆಯವರು ಭಾಗವಹಿಸಬೇಕಾಗಿತ್ತು.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ಅನ್ನದಾತನಿಗೆ ನೇಗಿಲ ಯೋಗಿಗೆ ಜೈ ಜವಾನ್, ಜೈ ಜವಾನ್.